ನೋಯಬೇಕಾದಂತಹ ಅವಶ್ಯಕತೆ ಇಲ್ಲ.
ಹ್ಮ್ ಆ
ನೋಡಿದೀಯ, ನಿನ್ನ ನಿನ್ನ ಆರ್ತನಾದವನ್ನ ಕೇಳಿ ನಾನು ಓಡೋಡಿ ಇತ್ತ ಬಂದವನಿದ್ದೇನೆ.
ಹ್ಮ್ ಆ ಹ್ಮ್ ಹಾ
ನೋಡಿದೆಯೇ, ನಾನು ಬರುವ ಮೊದಲು ಬಿದ್ದಂತಹ ನಿನ್ನ ಸೇನೆಯಲ್ಲವೂ ಸಹ ಈ ಹೊತ್ತು ಎದ್ದು ನಿಂತು ಉತ್ಸಾಹದಿಂದ ಕೇಕೆ ಹೊಡೆಯುತ್ತಾ ಉಂಟು.
ಹ್ಮ್ ಆ ಆ ಹೌದು.
ಹಾಗಿರುವಾಗ ಸೇನೆಯ ನೇತಾರನಾದಂತಹ ನೀನು ಹೀಗಿರುವುದೇನ?
ಆ ಮತ್ತೆ
ಚಿಂತಿಸಬೇಡ, ನಾನಿದ್ದೇನೆ.
ಆ
ಅಶ್ವಗಳ ವಾಗಿಯನ್ನು ಹಿಡಿದಿದ್ದೇನೆ.
ಆ ಹ್ಮ್
ಏಳು ರಥವನ್ನು ಮಾಡು ಯುದ್ಧವನ್ನು.
ಇನಿತು ನೋಡುತ್ತಲಾಗ ಆ ಇನಿತು ನೋಡುತ್ತಲಾಗ ಭೂಪನ ತನುಜ ತನ್ನಂತರನು ನಿತ್ಯವೇ ಭೂಪನ ತನುಜ ತನ್ನಂತರನು ನಿತ್ಯವೇ ನೆರೆವ ಮೂರ್ತಿಯು ನರರಥದೋಳು ಮಿನುಗುತ್ತಿರುವುದು.
ಏನಿದು ವಿಚಿತ್ರ! ನನ್ನ ಶರಹತ್ತಿಯನ್ನು ತಾಳಲಾರದೆ ಮೂರು ಲೋಕದ ವೀರ ವಿಜಯ ತರಹರಿಸ್ತಾ ಇದ್ದ.
ಹ್ಮ್
ಮತ್ತೆ ಯಾರು ಬರ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಾನಿದ್ದೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಮಬ್ಬು ಕವಿದಂತೆ ಇದ್ದಂತಹ ರಣಕ್ಷೇತ್ರದಲ್ಲಿ ಒಮ್ಮಿಂದೊಮ್ಮೆಲೆ ಮಿಂಚಿನ ಸಂಚಾರ ಆದ ಹಾಗಾಯಿತಲ್ಲ.
ಹ್ಮ್
ನಿಸ್ಸಾಲ ಕೋಟೆಗಳು ಮೊಳಗುತ್ತಾ ಇವೆ. ಗೂರ್ಗಣಗಳ ಮಾರ್ಗಣಗಳಿಂದ ಹತಪತಿತ ಪ್ರೇತ ಪ್ರಾಯರಾಗಿ ಬಿದ್ದಿರುವಂತಹ ಬಲದವರೆಲ್ಲ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಏಳುತ್ತಾ ಇದ್ದಾರೆ.
ಹ್ಮ್
ಯಾಕೆ ಹೀಗೆ ಅಂತ ಅವಲೋಕನ ಮಾಡಿದ್ರೆ, ಓ, ನರನ ರಥದಲ್ಲಿ ನಾರಾಯಣನು ನಿಲ್ತಾ ಇದ್ದಾನಲ್ಲ.
ಹಾ
ಯಾವ ದಿವ್ಯ ಮೂರ್ತಿಯನ್ನು ಅನುದಿನವೂ ಅನುಕ್ಷಣವೂ ನನ್ನ ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಹಾಗೆ ಆರಾಧಿಸ್ತಾ ಇದ್ದನು, ಅದೇ ದಿವ್ಯ ಮೂರ್ತಿ ಈ ಹೊತ್ತು ನರನ ನರನ ರಥದಲ್ಲಿ ಹೊಳಹೊಳೆಯುತ್ತಾ ಇದ್ದಾನೆ, ಹೊಳಹೊಳೆಯುತ್ತಾ ಇದ್ದಾನೆ.
ಹಾ
ಕಂಡೆ ಕಂಡೆ ಕಂಡು ಪುಳಕೋತ್ಸವ ಕಂಡೆ.
ಹ್ಮ್
ಹೌದು, ನನ್ನ ದೇಹದ ಅಣು ಅಣು ಕಣ ಕಣ ಬಿಂದು ಬಿಂದು ರೋಮ ರೋಮ ನರ ನರ ಎಳೆ ಎಳೆಯಲ್ಲಿಯೂ ಸಹ ಆನಂದ ಪ್ರವಾಹವೇ ಉಕ್ಕಿ ಹರಿಯುತ್ತಾ ಇದೆ, ಉಕ್ಕಿ ಹರಿಯುತ್ತಾ ಇದೆ. ಹೌದು, ಇವನನ್ನು ಕಾಣುವುದಕ್ಕಾಗಿ ಅಲ್ವೇ ನಾವೆಲ್ಲ ಇಷ್ಟೆಲ್ಲ ಪ್ರಯತ್ನ ಮಾಡೋದಕ್ಕೆ ಮುಂದಾದದ್ದು.
ಹ್ಮ್
ಹೆಚ್ಚೇನು ನನ್ನ ತಾಯಿ ಮಗನೇ ವಾಸುದೇವನ ವಯಸ್ಸಿಯನ್ನು ಕಾಣಬೇಕು ಎನ್ನುವ ಹಾಗೆ ಬಯಸಿದಳು. ನೋಡಮ್ಮ, ಕಂಡ ಸಂಭವ ಪಿತನು ಬಂದನು ನಂಜಿನಲ್ಲಿ ಪೌಡಿಸುವ ಬಂದನು ಕುಂಜರ ಮರ ಕೇಳಿಸಲಿದ ದೇವನಿಂದ ಬಂದ ಅಂಜನಾಸುತ ಒಳೆಯ ಬಂದನು ಅಂಜನಸುರನ ಕಭಯಮಿತ್ರ ಸಂಜನಿಗೆ ಬಂದ ಬಂದನು ಚಂಪಕಾವತಿಗೆ. ನೋಡು, ಕಣ್ತುಂಬ ನೋಡು, ಮನವಿಟ್ಟು ನೋಡು. ಆನಂದವನ್ನು ಹೊಂದುವುದಕ್ಕೆ ಅನುಕೂಲವಾದ ಅವಕಾಶವನ್ನು ಒದಗಿಸಿಕೊಟ್ಟಿದ್ದೇನೆ ತಾಯಿ. ನಿನ್ನ ಮನಸ್ಸಂತೃಪ್ತಿಯನ್ನು ಪಡಿಸಿದಂತಹ ಮಗನಾಗಿದ್ದೇನೆ ಎನ್ನುವಂತಹ ಸಂತೋಷ ನನಗಾಗುತ್ತಾ ಇದೆ. ಆಮೇಲೆ ನನ್ನ ತಂಗಿ ಕೋಲೆ ಒಂದು ಮಾತು ಹೇಳಿದರು, ಅಳುಕದೆ ಪಾರ್ಥನ ಬಿಡಿಸು ಎನ್ನುವ ಹಾಗೆ ನೋಡಮ್ಮ, ನೀನು ಸೇರಿದಂತಹ ನಿನ್ನ ಗಂಡನ ಮನೆಯಲ್ಲಿ ತಲೆ ಎತ್ತಿ ತಾನು ಸುಧನ್ವನ ಸಹೋದರಿ ಇದ್ದೇನೆ ಎನ್ನುವುದಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟವನಿದ್ದೇನೆ. ಮಾತ್ರ ಅಲ್ಲ, ನಮ್ಮ ತಂದೆ ಹಂಸಧ್ವಜ ಭೂಪತಿ ಮನ್ಮಥ ನಯ್ಯನ ನೋಡಿ ತನ್ನ ಮನವ ಸಮರ್ಪಣೆ ಮಾಡಬೇಕು ಎನ್ನುವ ಹಾಗೆ ಸಂಕಲ್ಪವನ್ನು ಹೊಂದಿದವರು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ತಾರೆ ಕೃಪಯ ಪಾರೆ ಪಾಹಿ ಮುರಾರೆ ಪಾಹಿ ಮುರಾರೆ ಅಂತ ಅನುದಿನವೂ ಅನುಕ್ಷಣವೂ ಆರಾಧಿಸ್ತಾ ಇದ್ದವರು ನಮ್ಮ ತಂದೆಯವರು. ತಂದೆಯವರೇ, ಮನ್ಮಥ ನಯ್ಯನ ನೋಡುವುದಕ್ಕೆ ಒಂದು ಅವಕಾಶವನ್ನು ಒದಗಿಸಿಕೊಟ್ಟವನಿದ್ದೇನೆ. ಅಂತೂ ನಮ್ಮ ಮನೆಯ ಅಂಗಳದಲ್ಲಿ ಶ್ರೀಹರಿಯನ್ನು ಕಾಣಿಸುವನಿದ್ದೇನೆ ಎನ್ನುವಂತಹ ಸಮಾಧಾನ ಆಯಿತು, ಆಯಿತು, ಆಯಿತು.
ಆಯಿತು ರೂಪಕ ಆಯಿತು ಎರಡು ಸಾಯಕ ದಿನ ಹೊತ್ತ ಮುನ್ನೆಯ ತೋಯದ ಯುಗಗಳು ಕಾಯದೊಂದು ಆಯಿತು ಆಯಿತು
ಆಯಿತು, ಆಯಿತು, ಆಯಿತು. ತಂದೆ ಕೊಟ್ಟ, ತಾಯಿ ಕೊಟ್ಟ, ತಂಗಿ ಕೊಟ್ಟ, ಪುರಜನ ಪರಿಜನ ಕೊಟ್ಟಂತಹ ಎಲ್ಲ ಮಾತನ್ನು ಈಡೇರಿಸಿಕೊಟ್ಟವನಿದ್ದೇನೆ. ನನ್ನ ಕಷ್ಟತನಕ್ಕಿದು ಸಾಕು, ನಾನು ಕೈಗೊಂಡ ಕೆಲಸ. ಆದರೆ ಅವರಿಗೆಲ್ಲ ಕೊಟ್ಟಂತಹ ಮಾತು ಈಡೇರಿಸಿದ್ದ ಹೌದು.
ಹ್ಮ್
ನನ್ನ ಮನ ಸಂಕಲ್ಪ ತೋಡಿಕೊಳ್ಬೇಕು ಬೇಡವಾ?
ಹ್ಮ್ ಆ
ಹಾ, ಬಳಿಕವನ ಹರಿಬಕ್ಕೆ ಹುಟ್ಟಿಸಿ ನರಣ್ಯ ವಾಚನ ಬಂದರೆಯೂ ಪದದೊಲವ ಪಡೆವೇನೋ ಹಾಗೆ.
ಹ್ಮ್ ಹಾ
ಅದೊಂದು ಕೆಲಸ ಆಗಲೇಬೇಕಲ್ಲ, ಅದೊಂದು ಕೆಲಸ ಆಗ್ಬೇಕಲ್ಲ.
ಹ್ಮ್ ಹ್ಮ್
ಶ್ರೀಹರಿ
ಎಂದನಾಗ ಸುಧನ್ವ ಎಂದನಾಗ ಸುಧನ್ವ ಶ್ರೀ ಗೋವಿಂದ ಲಾಲಿಸು ಸತತ ಕುಂತಿ ನಂದನನ ಪಾಲಿಸುವೆ ಅಪಜಯ ಬಂದ ಜಯವ ಪಾರ್ಥಗೆ ಪಾಲಿಸುವೆ ಜಯವ ಪಾರ್ಥಗೆ ಪಾಲಿಸುವೆ ಬಲ್ಲೆನು ದೇವ ಕೇಳು ನಿರ್ಣಯವ ಬಲ್ಲೆನು ದೇವ ಕೇಳು ಅಕ್ಷಯನು ಮಾಡಲಿ ಯಾರು ಕೇಳ ವಿಜಯ ನುಡಿದ.
ಹೇ ಗೋಪಾಲಕ, ಹೇ ಕೃಪಾಜಲನಿಧೆ, ಹೇ ಕಂಸಾಂತಕ, ಹೇ ಗಜೇಂದ್ರ ಶಿವಕೃತ, ಹೇ ರಾಮ, ಹೇ ಮಾಧವ, ಹೇ ಗೋಪೀಂದ್ರನಾಥ ಪಾಲಯ ಪದಂ ರುಚಿತೇ ಸದಾ. ದೇವರೇ, ತಡವಾಗಿ ಆದ್ರೂ ಬಂದಿಯಲ್ಲ. ನಾನು ಹೇಳಿದೆ ಅವನ ಹತ್ರ, ಬೇಗ ಕರೆಸು ಬೇಗ ಕರೆಸು ಕೃಷ್ಣನ ಅಂತ. ಅವ ನಿನ್ನ ಅಪ್ಪನ ಕರೆಸು ಅಂತ ಹೇಳಿದ್ರೆ ಬಿಟ್ರೆ ನಿನ್ನನ್ನು ಕರೆಸಬೇಕು ಎನ್ನುವ ಹಾಗೆ ಮನಸ್ಸಾಗಲಿಲ್ಲ. ತಡವಾದ್ರೂ ತೊಂದರೆ ಇಲ್ಲ, ಬಂದವ ನೀನು ನಮ್ಮ ಬದುಕಿಗೆ ಬೆಳಕು ನೀಡುವುದಕ್ಕೆ ಬಂದಿದ್ದಿ ಎನ್ನುವಂತಹ ವಿಶ್ವಾಸವನ್ನು ನಾನು ಹೊಂದಿದವನಿದ್ದೇನೆ. ನೀ ಈಗ ಬರುವುದಕ್ಕೆ ಕಾರಣವೇನು ಅಂತ ಕೇಳಿದ್ರೆ ಜಯವ ಪಾರ್ಥಗೆ ಪಾಲಿಸುವುದಕ್ಕಾಗಿಯೇ ಬಂದಿದ್ದಿ ಅಂತ ನನಗೆ ಅರ್ಥ ಆಗುತ್ತದೆ. ಪುಣ್ಯಾತ್ಮ ಅಂತ ಸಂಜಯ್ ಹೇಳಿದಂತಹ ಮಾತು ನನಗೆ ಈಗಲೂ ನನಗೆ ಅರ್ಥ ಆಗುತ್ತದೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ ಧ್ರುವಾಮಿ ನೀತಿರ್ಮತಿರ್ಮಮ ಎನ್ನುವ ಹಾಗೆ ಎಲ್ಲಿ ಯೋಗೇಶ್ವರನಾದ ಶ್ರೀಹರಿ ಆಮೇಲೆ ವಿಲ್ಧಾರಿಯಾದಂತಹ ಅರ್ಜುನ ಇದ್ದಾರೋ ಅಲ್ಲಿ ಜಯ ಎನ್ನುವುದು ಖಂಡಿತ ಒದಗಿಯೇ ಒದಗುತ್ತದೆ ಎನ್ನುವ ಹಾಗೆ ಆ ನೆಲೆಯಲ್ಲಿ ಕುಂತಿ ನಂದರನ್ನು ಸಲಹುವುದಕ್ಕಾಗಿ ನೀನು ಬಂದಿದ್ದೀ ಅಂತ ನನಗೆ ಅರ್ಥ ಆಗ್ತದೆ ಪ್ರಭು. ಆದರೆ ಒಂದು, ಈಗ ನೀನು ಬಂದು ಇಷ್ಟು ವರ್ಷ ಆಯಿತು. ಇಷ್ಟು ವರ್ಷವೂ ಪಾರ್ಥ ಯುದ್ಧ ಮಾಡೋದಕ್ಕೆ ತೊಡಗುದ ತೊಡಗುವಾಗ ಪ್ರತಿಜ್ಞೆಯನ್ನು ಮಾಡಿ ಹೋರಾಟಕ್ಕೆ ಮುಂದಾಗುವವನಂತೆ. ಈಗ ಯಾಕೆ ಸುಮ್ಮನೆ ಇದ್ದಾನೆ?